ಶ್ರೀಯುತ ಪ್ರದೀಪ್ ಈಶ್ವರ್ ಅವರಿಗೆ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ಹಾರ್ದಿಕ ಹುತ್ಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಹಿಂದಿನ ಉಪಹಾರದ ಯೋ ವ್ಯವಸ್ಥೆ ಮಾಡಿರುವುದಕ್ಕಾಗಿ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಹಾಗೂ ದೇವರು ಅವರಿಗೆ ಆಯುರ ಆರೋಗ್ಯ ಭಾಗ್ಯವನ್ನು ಸಂಪತ್ತನ್ನು ಯಶಸ್ಸನ್ನು ಹಾಗೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಅನ್ನದಾತರು ಶಿಕ್ಷಣದಾತರು ಆರೋಗ್ಯದಾತರು ಆದಂತನೇ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣನವರು ನಮ್ಮ ಯಜಮಾನರಾಗಿರ್ತಕ್ಕಂಥ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇವೆ ನಾವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ತುಂಬ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡಬೇಕು ಅಂತ ಇದ್ವಿ ಆದರೆ ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಅವರು ಇಲ್ಲ ಆಡಂಬರ ಏನು ಅಂಥದ್ದು ಬೇಡ ಫ್ಲೆಕ್ಸ್ ಫ್ಲೆಕ್ಸು ಏನು ಕಟ್ಟಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ ವೆಚ್ಚ ಮಾಡೋಕ್ಕೆ ಹೋಗಬೇಡಿ ಕಾರ್ಯಕರ್ತರು ಅನ್ನೋ ಸಂದೇಶವನ್ನು ನಮಗೆ ರವಾನ ರವಾನಿಸಿದರು ಆಗ ನಾವು ಆಯಿತು ನಮ್ಮ ಶಾಸಕರ ನಿಟ್ಟಿನಲ್ಲಿ ಏನು ಹೇಳ್ತಾರೋ ಅದೇ ರೀತಿಯಲ್ಲಿ ನಾವು ಕೇಳೋಣ ಅಂಥೇಳಿ ಅವರ ಮಾರ್ಗದರ್ಶನದಂತೆ ಅವರು ಒಂದು ಮಾತು ಹೇಳಿದರು ನೋಡ್ರಪ್ಪ ನಿಮ್ಗೆ ಏನ ಮಾಡಬೇಕು ಅನಿಸ್ತು ನಾಲ್ಕು ಜನಕ್ಕೆ ಅನ್ನ ಹಾಕಿ ಇಲ್ಲಾಂದರೆ ನಾಲ್ಕು ಜನ ಮಕ್ಕಳಿಗೆ ಭವಿಷ್ಯಕ್ಕೆ ಬುಕ್ಸ್ ಕೊಡಿಸಿ ಇಲ್ಲಾಂದರೆ ಮಕ್ಕಳ ಭವಿಷ್ಯಕ್ಕೆ ಏನಾದರೂ ಮಾಡಿ ಅದೇ ದುಂಡುವೆಚ್ಚ ಮಾಡೋಕ್ಕೆ ಹೋಗಬೇಡಿ ಅಂತ ನಮ್ಮ ಶಾಸಕರು ಕಿವಿ ಮತ್ತು ನಮ್ಗೆ ಹೇಳಿದರು ಅದೇ ರೀತಿಯಲ್ಲಿ ನಮ್ಮ ಅವರು ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಕೃಷ್ಣನ ಮಾರ್ಗದರ್ಶನದಲ್ಲಿ ನಾವು ಬೆಳಗ್ಗೆ ಮಾನಸ ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಅನ್ನದ ಅನ್ನ ಎಲ್ಲ ನಮ್ಮ ಶಾಸಕರ ಹೆಸರಲ್ಲಿ ಮಾಡಿ ಅವರಿಗೆ ಹುಟ್ಟು ಒಬ್ಬ ಶುಭಾಶಯಗಳನ್ನ ನಮ್ಮ ಶಾಸಕರಿಗೆ ನಾವು ಕೋರಿದ್ದೀವಿ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ನಮ್ಮ ಚಿಕ್ಕಬಳ್ಳಾಪುರದ ಶಾಸಕರು ಪ್ರದೀಪ್ ಅವರು ಹೆಸರು ಮಾಡಿರ್ತಕ್ಕಂಥದ್ದು ಅವರು ಮಾಡಿರತಕ್ಕಂಥ ಹೆಸರೇ ಶಿಕ್ಷಣದಲ್ಲಿ ಕ್ರಾಂತಿ ಮೂಡಿಸಿರ್ತಕ್ಕಂಥದ್ದು ಆರೋಗ್ಯದಲ್ಲಿ ಕ್ರಾಂತಿ ಕ್ರಾಂತಿ ಮೂಡಿಸಿರ್ತಕ್ಕಂಥದ್ದು ಏಕೆ ಈ ಕ್ರಾಂತಿ ಅಂತ ಯಾಕೆ ಏನಪ್ಪ ಅಂತಂದರೆ ಆರೋಗ್ಯದಾತರು ಮತ್ತು ಶಿಕ್ಷಣದಾತರು ಅಂತ ಹೇಗೆ ನಾವು ಹೇಳ್ತೀವಿ ಅಂತಂದರೆ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ಕೂಡ ಆರೋಗ್ಯದಲ್ಲಿ ಏನೇ ಅವ್ರಿಗೇನೇ ಆದರೂ ಕೂಡ ಅವರಿಗೆ ಕಷ್ಟಕ್ಕೆ ಸ್ಪಂದಿಸಬೇಕು ಅವರಿಗೆ ತಂದೆ ಇಲ್ಲದಿದ್ದ ಕಾರಣದಿಂದ ಅವ್ರಿಗಾಗಿರ್ತಕ್ಕಂಥ ನೋವು ಯಾರಿಗೂ ಆಗಬಾರ್ದು ಅಂತ ಹತ್ತು ಆಂಬುಲೆನ್ಸ್ಗಳನ್ನ ಬಿಟ್ಟು ಇನ್ನು ಇಪ್ಪತ್ನಾಲ್ಕು ಅವರು ಇಪ್ಪತ್ನಾಲ್ಕು ಗಂಟೆ ಏನಿದೆ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಕೂಡ ಹತ್ತು ಆಂಬುಲೆನ್ಸ್ಗಳನ್ನು ಬಿಟ್ಟಿದ್ದಾರೆ ಎರಡು ಶಿಫ್ಟ್ ಇದೆ ನೈಟ್ ಶಿಫ್ಟ್ ಇದೆ ಡೇ ಶಿಫ್ಟ್ ಇದೆ ಇಪ್ಪತ್ನಾಲ್ಕು ಅವರು ಕೂಡ ಆಂಬುಲೆನ್ಸ್ಗಳನ್ನು ಬಿಟ್ಟಿದ್ದಾರೆ ಅವರು ಯಾರು ಯಾರೇ ಆಗಲಿ ಆರೋಗ್ಯದಲ್ಲಿ ಏರಿಪರದಾಗ ಅವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿ ಅವ್ರಿಗೆ ದುಂಡು ವೆಚ್ಚ ಒಂದು ರೂಪಾಯಿ ಅವ್ರ ಕೈಯಲ್ಲಿ ಕೊಡಿಸ್ತೀರ ಎಲ್ಲ ಇವರೇ ಸ್ವಂತ ಹಣದಲ್ಲಿ ಅವ್ರನ್ನ ಏನೇ ಇದ್ದರೂ ಕೂಡ ಅವ್ರ ಆರೋಗ್ಯದಲ್ಲಿ ಅದನ್ನು ಏರಿಪರೆ ಅವರು ಅದನ್ನು ಸರಿ ಮಾಡಿಸಿ ಮತ್ತೆ ಚಿಕ್ಕಬಳ್ಳಾಪುರ ಕರ್ಕೊಂಬಂದು ಬಿಡ್ತಾರೆ ಆಮೇಲೆ ಶಿಕ್ಷಣದಲ್ಲಿ ಏನು ಕ್ರಾಂತಿ ಮೂಡಿಸ್ತಾರಪ್ಪ ಅಂತಂದರೆ ಮಕ್ಕಳ ಭವಿಷ್ಯನ ಅವರು ಅವರು ಮಕ್ಕಳ ಭವಿಷ್ಯವನ್ನು ರೂಪಿಸ್ಬೇಕು ಅನ್ನೋದರಿಂದ ಸುಮಾರು ಕರ್ಮಗಳನ್ನ ಅವರು ನಮ್ಮ ಶಾಸಕರು ಮಾಡಿದ್ದಾರೆ ನಾನು ನಮ್ಮ ಶಾಸಕರಿಗೆ ಮತ್ತೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಮುಂದಿನ ದಿನಗಳಲ್ಲಿ ಅವರು ಶಿಕ್ಷಣದ ಸಚಿವರಾಗಿ ರಾಜ್ಯಾದ್ಯಂತ ಹೆಸರು ಮಾಡಿ ಮತ್ತು ಶಿಕ್ಷಣದ ಕ್ರಾಂತಿಯನ್ನು ದೇಶಾದ್ಯಂತ ಮೂಡಿಸಲಿ ಅಂತ ಅವರಿಗೆ ಭಗವಂತ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಅವ್ರನ್ನ ಉನ್ನತ ಮಟ್ಟದಲ್ಲಿ ಅವ್ರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಹಣ ಬಲ ಕೊಟ್ಟು ಜನ ಬಲ ಕೊಟ್ಟು ರಾಜಕೀಯ ಬಲ ಕೊಟ್ಟು ಆರೋಗ್ಯ ಬಲ ಕೊಟ್ಟು ಎಲ್ಲ ಬಲ ಅವ್ರಿಗೆ ಶಕ್ತಿಯನ್ನು ತುಂಬಲಿ ಅಂತ ಕೊಡ್ತಾ ದಿನಗಳಲ್ಲಿ ಸಚಿವರಾಗಲಿ ಅಂತ ನಾವು ನಾವು ಮತ್ತು ನಮ್ಮ ಕಾರ್ಯಕರ್ತರೆಲ್ಲ ಕೂಡ ಬಯಸ್ತೀವಿ